ನಮಸ್ಕಾರ ಸ್ನೇಹಿತರೆ, ತತ್ಪಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಆಷಾಢ ಅಮಾವಾಸ್ಯೆ. ಇವತ್ತಿನ ದಿನ ಹಾಲೆ ಮರದ ತೊಗಟೆಯ ಕಷಾಯವನ್ನು ಮಾಡಿ ಕುಡಿಯುವುದು ಮುಂಚಿನಿಂದಲೂ ಬಂದ ಪ್ರತೀತಿ. ಬ್ರಾಹ್ಮಿ ಮುಹೂರ್ತ ಅಂದರೆ ಮುಂಜಾನೆ ಸೂರ್ಯ ಉದಯಿಸುವುದಕ್ಕಿಂತ ಮೊದಲು ಹಾಲೆ ಮರದ ತೊಗಟೆಯನ್ನು ಕೆತ್ತಿ ತಂದು ಅದರ ಕಷಾಯವನ್ನು ಬರೀ ಹೊಟ್ಟೆಗೆ ತೆಗೆದುಕೊಳ್ಳಬೇಕು. ಯಾಕೆ ಸೂರ್ಯೋದಯಕ್ಕಿಂತ ಮೊದಲು ಈ ಕೆಲಸವನ್ನು ಮಾಡಬೇಕು? ಕಾರಣ, ಸೂರ್ಯನ ಬೆಳಕು ಬಿದ್ದಾಗ ಅದರಲ್ಲಿರುವ ಔಷಧೀಯ ಗುಣಗಳು ಕಡಿಮೆಯಾಗುವುದು ಎಂದು ಹೇಳ್ತಾರೆ. ತಂದಂತಹ ತೊಗಟೆಯ ಮೇಲಿನ ಸಿಪ್ಪೆಯನ್ನು ಹೀಗೆ ತೆಗೆದು ನಂತರ ಚೆನ್ನಾಗಿ ತೊಳೆಯಬೇಕು. ಸಿಪ್ಪೆ ತೆಗೆದ ನಂತರ ಈ ಸಿಪ್ಪೆಯಲ್ಲಿ ಕಹಿ ಅಂಶ ಇರುವುದರಿಂದ ಇದನ್ನು ತೆಂಗಿನ ಬುಡಕ್ಕೆ ಹಾಕಿದರೆ ತುಂಬ ಒಳ್ಳೆಯದು. ಒರಳು ಕಲ್ಲು ಇಲ್ಲದವರು ಇದನ್ನು ಹೀಗೆ ಜಜ್ಜಿಕೊಂಡು ನಂತರ ಅದನ್ನು ಮಿಕ್ಸಿಗೆ ಜ ಮಿಕ್ಸಿಗೆ ಹಾಕಿ ರುಬ್ಬಬೇಕು. ಇದಕ್ಕೆ ಸ್ವಲ್ಪ ಒಳ್ಳೆ ಮೆಣಸು, ಓಂಕಾಳು, ಆಮೇಲೆ ಎಷ್ಟು ಬೇಕು ಅಷ್ಟು ನೀರು ಹಾಕಿ ಚೆನ್ನಾಗಿ ರುಬ್ಬಬೇಕು. ರುಬ್ಬಿದ ನಂತರ ಒಂದು ಶುಭ್ರವಾದ ಬಟ್ಟೆಯಲ್ಲಿ ಇದನ್ನು ಸೋಸಬೇಕು. ಕೆಲವರು ಇದನ್ನು ಸೋಸದೆ ಹಾಗೇ ಕುಡಿತಾರೆ, ಬಟ್ ಇದನ್ನು ಕಡಿಯುವಾಗ ತುಂಬ ತುಂಬ ನುಣ್ಣಗೆ ಕಡಿಬೇಕು, ಇಲ್ಲಾಂದರೆ ಕುಡಿಲಿಕ್ಕೆ ಕಷ್ಟ ಆಗ್ತದೆ. ನಂತರ ಸಾಸಿವೆ, ಕೆಂಪು ಮೆಣಸು, ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಡಬೇಕು. ಮುಂಚೆಯೆಲ್ಲ ಬೋರ್ಗಲ್ ಅಂತ ತುಳುವಿನಲ್ಲಿ ಏನು ಹೇಳ್ತೇವೆ ಅದನ್ನು ಬಳಸಿ ಒಗ್ಗರಣೆ ಕೊಡ್ತಿದ್ರು. ಆದರೆ ಈಗ ಬೋರ್ಗಲನ್ನು ಹುಡುಕಿಕೊಂಡು ಹೋಗಲಿಕ್ಕೆ ಯಾರೂ ರೆಡಿ ಇರುವುದಿಲ್ಲ. ಒಗ್ಗರಣೆ ಹಾಕಿದ ನಂತರಲೂ ಮತ್ತೊಮ್ಮೆ ಇದನ್ನು ಸೋಸಬಹುದು, ಯಾಕಂದರೆ ಸಣ್ಣ ಮಕ್ಕಳಿಗೆ ಕುಡಿಲಿಕ್ಕೆ ಕಷ್ಟ ಆಗ್ತದೆ. ನೋಡಿ, ಈಗ ಇದು ರೆಡಿಯಾಗಿದೆ. ಇದನ್ನು ನಾವು ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ನಿಂತು ಕುಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಈ ಕಷಾಯವನ್ನು ತಯಾರಿಸುವಾಗ ಸ್ವಲ್ಪ ಜಾಸ್ತಿಯೇ ತಯಾರಿಸಿದರೆ ಯಾರಿಗೆಲ್ಲ ಇದರ ಅಗತ್ಯವಿದೆಯೋ ಅವರಿಗೆ ಪ್ರೀತಿಯಿಂದ ಹಂಚಬಹುದು. ಇವತ್ತಿನ ದಿನ ಈ ತೊಗಟೆಯಲ್ಲಿ ನೂರ ಒಂದು ಬಗೆಯ ಔಷಧೀಯ ಗುಣಗಳು ಇರುತ್ತವೆ. ಹಾಗಾಗಿ ಎಲ್ಲ ಎಲ್ಲರೂ ಇದನ್ನು ಕುಡಿದು ಆರೋಗ್ಯಕರವಾಗಿರಿ. ಧನ್ಯವಾದಗಳು.